ಏನು ಗುರು, ಏನು ಸಮಾಚಾರ?
ಏನಿಲ್ಲ, ಪ್ರಪಂಚ ಪರ್ಯಟನೆ.
ಅಬ್ಬಬ್ಬಬ್ಬಬ್ಬಬ್ಬ, ಮಳೆ ಬರ್ತಾಯ್ತಾ?
ಹ್ಮ್, ಮಳೆ ಬರ್ತಾ ಇದೆ.
ಓಕೆ.
ಏರ್ಪೋರ್ಟ್ ಇಂದ ಬರ್ತಾ
ಹ್ಞೂ,
ಏರ್ಪೋರ್ಟ್ ಇಂದ ಬರ್ತಿದ್ದೆ, ಮಳೆ ಬರ್ತಾ ಇದೆ.
ಎಲ್ಲೋಗಿದ್ರಿ?
ಹ್ಮ್, ಇಲ್ಲೆಲ್ಲ ಹೋಗಿದ್ದೆ.
ಇಲ್ಲೆಲ್ಲ ಹೋಗೋಕ್ಕೆ ಏರ್ಪೋರ್ಟ್ಗೆ ಹೋಗ್ಬೇಕಾ? ಹಾಂ,
ಹ್ಮ್.
ಎಲ್ಲೋ ಹೋಗಿರ್ತೀರ, ದುಬೈಗೋ ಇಲ್ಲ ಅಂತಂದರೆ ಬಾಲಿಗೋ ಎಲ್ಲೋ ಹೋಗಿರ್ತೀರ.
ಈಗ ದುಬೈಗೋ ಬಾಲಿಗೆ ಹೋಗ್ಬಿಟ್ಟು ಏನ್ ಮಾಡ್ಲಿ?
ಏನೋ ನೋಡಬೇಕು, ಏನು ಏನು ಮಾಡಕ್ಕೊಂತೀರ ಅಂತ.
ಹ್ಮ್, ಕತೆ.
ನೋಡಿದ್ರಾ ನಮ್ಮ ಬಾಸು?
ಏನ್ ನಿಮ್ ವಾಸ್ತು ಏನ್ ಜೋರಾಗಿ ನಡೀತಾ, ಅದಕ್ಕೆ ಕೇಳೋಣ ಅಂತ ಮಾಡ್ದೆ. ಏನ್ ಮಾಡಿದೆಲ್ಲ ಏನೋ ಹೇಳ್ತಿದ್ದ.
ಓ,
ಹ್ಮ್
ನಿಮ್ಮ ಮಾಜಿ ಶಾಸಕರು ಅಲ್ವಾ,
ಹ್ಮ್ ಹ್ಮ್
ಅವ್ರ ಬಗ್ಗೆ ಎಲ್ಲ ಮಾತಾಡೋರೆ, ಯಾವುದೇ ಕಾರಣಕ್ಕೂ ಗೆಲ್ಲಲ್ಲ ಅಂತ.
ಹ್ಮ್
ನಿಮ್ಮ ಮೇಲೆ ಭಾಳ ಒಪ್ಪಿಟ್ಕೊಂಡವ್ರೆ, ನೀವೇ ಗೆಲ್ಲೋದು ಅಂತ. ಅದಕ್ಕೆ ಆ ಥರ ಕೊಟ್ಟಿರೋದು ಅಲ್ವಾ?
ಹ್ಮ್. ಏ, ನನ್ನ ಹತ್ರ ಚೆನ್ನಾಗವ್ರೆ, ಗುಡ್ ಬುಕ್ಸ್ ಎಲ್ಲ ಅವ್ರೆ.
ಗೊತ್ತಪ್ಪ, ಒಂದೆರಡು ಮೂರು ವಿಡಿಯೋದಲ್ಲೂ ನೋಡಿದ್ದೀನಿ.
ಆಮೇಲೆ ಸ್ಟ್ರಾಟಜಿ ಮಾಡಿದೀವಿ,
ಓಕೆ
ನೆಕ್ಸ್ಟ್ ಯಾರನ್ನ ತೆಗಿಬೇಕು ಅಂತ.
ಓಕೆ. ಹ್ಞೂ, ಬಟ್ ನಿಮ್ಮ ಮೇಲೆ ಭಾಳ ಒಳ್ಳೆ ಅಭಿಪ್ರಾಯ ಇದೆ ನಮ್ಮ ಬಾಸ್ಗೆ.
ಹ್ಮ್ ಹ್ಮ್.
ಮತ್ತೆ ಏನಿಲ್ಲಪ್ಪ, ನಾನು ಅಂದೆ ಕಣ್ಕೊಂಡವ್ರ ಸುದ್ದಿ ಯಾಕೆ ಬೇಕು ನಿಮಗೆ, ನಿಮ್ಮ ನಮ್ಮ ಕ್ಷೇತ್ರದ ನಾವು ನೋಡ್ಕೊಂಡ್ರೆ ಆಗಲ್ವಾ ಅಂತ.
ಏನಂದ್ರು ಮತ್ತೆ? ಹ್ಮ್
ಪಾಪ ಗೊತ್ತಿರೋ ಸುದ್ದಿನೇ ಅಲ್ವಾ, ಅವ್ರದ್ದು ಗೆಲ್ಲಲ್ಲ, ಮಂಜುನೇ ಗೆಲ್ಲೋದು ಅಂತ ಅಂದ್ಬಿಟ್ಟು ಅಂದರು.
ಹ್ಮ್ ಹ್ಮ್ ಹ್ಮ್
ಹ್ಞೂ ಸರಿ ಆಯಿತು ಅಂದ್ಬಿಟ್ಟು.
ಹ್ಮ್.
ಹ್ಞೂ, ಅವಳು ಯಾರೋ ಬೇರೆ, ಅವಳೊಬ್ಳು ಸುಂದರಿ ಬೇರೆ, ಅವಳು.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.